ಈ ಗ್ಯಾರಂಟಿ ಯೋಜನೆಗಳಿಂದ ಲಕ್ಷಾಂತರ ಕುಟುಂಬಗಳಿಗೆ ಅನುಕೂಲ ಆಗ್ತಾ ಇದೆ ಸರ್. 100ಕ್ಕೆ 100ರಷ್ಟು, 100ಕ್ಕೆ 100ರಷ್ಟು ಎಲ್ಲ ಮಹಿಳೆಯರು, ಪ್ರತಿಯೊಬ್ಬ ಮಹಿಳೆಯರು ಕಾಂಗ್ರೆಸ್ಸಿಂದ ಅಭ್ಯರ್ಥಿಯಾದಂಥ ಶ್ರೇಯಸ್ ಪಟೇಲ್ ಅವರಿಗೆ ಮತವನ್ನು ನೀಡೇ ನೀಡ್ತಾರೆ, ಅವರಿಗೆ ಜಯಶೀಲರನ್ನಾಗಿ ಮಾಡೇ ಮಾಡ್ತಾರೆ ಸರ್. ಗ್ಯಾರಂಟಿ ಯೋಜನೆ ಏನು ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು ಏನು ಈ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳಿಂದ ಲಕ್ಷಾಂತರ ಕುಟುಂಬಗಳಿಗೆ ಅನುಕೂಲ ಆಗ್ತಾ ಇದೆ. ಯಾವುದೋ ಬಸ್ಸಿಂದೇ ಇರ್ಬೋದು, ಗ್ರಾಮೀಣ ಭಾಗದಲ್ಲಿ ಬಸ್ಸಿನ ವ್ಯವಸ್ಥೆ ಎಷ್ಟು ತೊಂದರೆ ಆಗೋದು ಅವ್ರಿಗೆ, ಅವ್ರು ಏನು ಅವ್ರು ದುಡ್ದಂಥ ದುಡ್ಡಲ್ಲಿ ಬಸ್ ಚಾರ್ಜ್ ಹಾಕ್ಕೊಂಡು ಹೋಗಬೇಕು ಬರಬೇಕಂತ ಪರಿಸ್ಥಿತಿ ಇತ್ತು. ಅವ್ರು ದುಡಿತಾ ಇದ್ದಿದ್ದು 100 ರೂಪಾಯಲ್ಲಿ 50-50 ರೂಪಾಯಿ ಬಸ್ ಟಿಕೆಟ್ ಕೊಡಬೇಕಾಗಿತ್ತು. ಇವತ್ತು ಬೆಂಗಳೂರಿಗೆ ಹೋಗ್ಬೇಕಂದ್ರೆ 250-250 ರೂಪಾಯಿ ಬಸ್ ಚಾರ್ಜ್ ಇತ್ತು ಸರ್. 500 ರೂಪಾಯಿ ಅವ್ರಿಗೆ ಬೇಕಾಗಿತ್ತು. ಆ 500 ರೂಪಾಯಿ ಉಳಿತಾಯ ಆಗಿರೋದು ಅದು ಸಾರ್ವಜನಿಕರಿಗೆ ತುಂಬ ಅಂದರೆ ತುಂಬಾ ಅನುಕೂಲ ಆಗಿದೆ ಸರ್. ಆ ಗ್ಯಾರಂಟಿ ಯೋಜನೆ ಇರ್ಬೋದು, ಆಮೇಲೆ ಶಿಕ್ಷಣಕ್ಕೆ ಕೊಟ್ಟಿರುವಂಥ ಇರ್ಬೋದು, ವಿದ್ಯುತ್ ಇರ್ಬೋದು, ಪ್ರತಿಯೊಬ್ಬರು ಒಂದು ಕುಟುಂಬಕ್ಕೆ ಈಗ ಉದಾಹರಣೆಗೆ ನನ್ನ ಮನೆಗೆ 1,500 ರೂಪಾಯಿ ಕರೆಂಟ್ ಬಿಲ್ ಬರ್ತಾಯಿತ್ತು. ಈಗ ಬರೀ 6 ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದ್ದೀನಿ. ಅದು ಉಳಿತಾಯ ಅಲ್ವಾ? ಅದು ನಮ್ಮ ಮಕ್ಕಳಿಗೆ, ನಮಗೆ, ನಮ್ಮ ಫ್ಯಾಮ್ಲಿಗೆ ಅದು ಸೇವ್ ಆಗಲ್ವಾ ಸರ್? ಅವ್ರು ಯಾವುದು ಗ್ಯಾರಂಟಿ ಯೋಜನೆಗಳು ಏನು ಮಾಡಿದ್ದಾರೆ, ಜನರ ವಿರುದ್ಧವಾಗಿ ಯಾವುದೇ ಯೋಜನೆ ಆಗಿಲ್ಲ, ಜನರ ಅನುಕೂಲಕ್ಕಾಗಿ ಆಗಿರುವಂಥ ಯೋಜನೆಗಳು. ಆಮೇಲೆ ಎಲ್ಲರೂ ಇದರ ಫಲಾನುಭವಿಗಳು 100ಕ್ಕೆ 100ರಷ್ಟು ಮೋಸ ಮಾಡದೇ ಇರೋ ರೀತಿಲಿ ದಯವಿಟ್ಟು ಕಾಂಗ್ರೆಸ್ ಪಕ್ಷನ ಕೈ ಹಿಡ್ದೇ ಹಿಡಿತಾರೆ.
ಎಲ್ಲಾ ಪಕ್ಷದವ್ರಿಗೂ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಿ.
ಪ್ರತಿ ಒಂದು ಪಕ್ಷಕ್ಕೂ ಕೊಟ್ಟಿದಾರಲ್ಲ, ಇಲ್ಲಿ ಯಾವುದೇ ಪಕ್ಷ, ಜಾತಿ, ಭೇದ, ಮತ ಎಲ್ಲ ಮರ್ತು ಕೊಟ್ಟಿರುವಂಥ ಯೋಜನೆ ಅಲ್ಲ ಇದು. ಬರೀ ಕಾಂಗ್ರೆಸ್ನವ್ರಿಗೆ ಮಾತ್ರ ಸೀಮಿತವಾಗಿ ಕೊಟ್ಟಿರ್ತಿದ್ರೆ ನೀವೇನಾದರೂ ವಿರೋಧ ಮಾಡಬಹುದಾಗಿತ್ತು. ಕಾಂಗ್ರೆಸ್ನವರು, JDS ಅವರು, BJP ಅವರು ಪ್ರತಿಯೊಬ್ಬರಿಗೂ ಈ ಅವಕಾಶ ಸಿಕ್ಕಿದೆಯಲ್ಲ, ಯಾಕೆ ವಿರೋಧ ಮಾಡ್ತೀರಾ? ಇದು ವಿರೋಧ
ಫಲಾನುಭವಿಗಳು ತಗೊಂಡು ಕೂಡ ವಿರೋಧ ಕೂಡ ಮಾಡ್ತಾರೆ.
ಅದು ಸರ್, ಅದು ಆ ಪಕ್ಷಕ್ಕೆ ಸೀಮಿತವಾಗಿದ್ದಾರಲ್ಲ ಅವರು ಮಾತ್ರ ವಿರೋಧ ಮಾಡ್ತಾ ಇರೋದು ಬಿಟ್ರೆ ಇನ್ನು ಸಾರ್ವಜನಿಕರು ಯಾರು ಅದನ್ನು ವಿರೋಧ ಮಾಡ್ತಾ ಇಲ್ಲ.
ಈ ಸಲ
ವಿರೋಧ ಮಾಡ್ತಾ ಇರೋರೆ ತಗೊಳ್ತಾ ಇದ್ದಾರೆ. ಆದ್ರೆ ಓಟ್ ಹಾಕುವಂಥ ಸಂದರ್ಭದಲ್ಲಿ ಅವರು ಸಹ ಅಲ್ಲಿ ಓಟ್ ಹಾಕೋ ಟೈಮ್ನಲ್ಲಿ ಕಾಂಗ್ರೆಸ್ಗೆ ಓಟ್ ಒತ್ತೇ ಒತ್ತಿರ್ತಾರೆ ಅನ್ನೋದು ನಂಬಿಕೆ ಇದೆ ಸರ್.
ಈ ಬಹುತೇಕ ಹೆಣ್ಮಕ್ಳಿಗೆ ಈ ಇದು ಸಿಕ್ಕಿದೆ, ಅದು ಈ ಯೋಜನೆಗಳು ಫಲಾನುಭವಿಗಳಾಗಿದ್ದಾರೆ. ಈ ಹಾಸನದ ಕ್ಷೇತ್ರದಲ್ಲಿ ಬಹುತೇಕ ಮಹಿಳೆಯರು ಶ್ರೇಯಸ್ ಪಾಟೀಲ್ ಅವ್ರಿಗೆ ವೋಟ್ ಹಾಕೋದು ನಿಶ್ಚಿತ ಅಂತ ಏನಾದ್ರು ಇದರಿಂದ ಗೊತ್ತಾಗುತ್ತಾ?
ಸರ್? 100ಕ್ಕೆ 100ರಷ್ಟು, 100ಕ್ಕೆ 100ರಷ್ಟು ಎಲ್ಲ ಮಹಿಳೆಯರು, ಪ್ರತಿಯೊಬ್ಬ ಮಹಿಳೆಯರು ಕಾಂಗ್ರೆಸ್ಸಿಂದ ಅಭ್ಯರ್ಥಿಯಾದಂಥ ಶ್ರೇಯಸ್ ಪಟೇಲ್ ಅವರಿಗೆ ಮತವನ್ನು ನೀಡೇ ನೀಡ್ತಾರೆ, ಅವರಿಗೆ ಜಯಶೀಲರನ್ನಾಗಿ ಮಾಡೇ ಮಾಡ್ತಾರೆ. ಈ ನಂಬಿಕೆ ಇದೆ. ನಾನು ಹೋದ ಸಲ ವಿಧಾನಸಭಾ ಚುನಾವಣೆಯಲ್ಲೂ ನಾನು ಹೇಳಿದ್ದೆ, 100ಕ್ಕೆ 100ರಷ್ಟು ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ ಅಂತ ಮಾತಾಡಿದ್ದೆ. ಅದು ಅದೇ ರೀತಿ ಆಗಿದೆ. ಈಗಲೂ ಹೇಳ್ತಾ ಇದ್ದೀನಿ, ಹಾಸನದಲ್ಲಿ ಶ್ರೇಯಸ್ ಪಟೇಲ್ ಗೆಲುವು 100ಕ್ಕೆ 100 ನಿಶ್ಚಿತ ಸರ್.
ಎಸ್, ನಿಮ್ಮ okay, thank you sir.
Okay, welcome sir.